ಇದೇ ನಾನು ಓದಿದ ಡಿಗ್ರಿ ಕಾಲೇಜ್ ಗುರು. ಏನ್ ಒಂದ್ ಹುಡ್ಗ ಹುಡ್ಗಿನೂ ಕಾಣ್ತಾ ಇಲ್ಲ ಅಂತ ನೋಡ್ತಾ ಇದ್ದೀರಾ? ಎಲ್ಲ ಹೇಳ್ತೀನಿ ಬನ್ನಿ. Copy cheat, mass bunk, relationship, crush, love, syllabus, externals, ಇದ್ಯಾವುದು ideas ಇಲ್ಲದೆ ನಮ್ ಜೀವನ ಹೇಗ್ ಪಾಸ್ ಆಯ್ತೋ ಗೊತ್ತೇ ಆಗ್ಲಿಲ್ಲ ನೋಡಿ. ಬರೀ ಒಂದ್ ಸ್ಮೈಲಲ್ಲೇ ಮೊದಲನೇ ದಿನ ತನ್ನವರು ಯಾರು ಇಲ್ಲದೆ ಇರೋ ಆ ಕಾಲೇಜ್ ಅನ್ನೋ ಬಿಲ್ಡಿಂಗು ಯಾವಾಗ ನಮ್ಗೆ ಆದ ಒಂದು ಪುಟ್ಟ ಪ್ರಪಂಚ ಆಗುತ್ತೋ ಗೊತ್ತೇ ಆಗಲ್ಲ ನೋಡಿ. ದಿನ ಹೋದಾಗೆ ಬರೀ ಸ್ಮೈಲ್ನಲ್ಲೇ ನಮ್ಗೆ ಇಷ್ಟ ಆಗೋರ್ನ ಫ್ರೆಂಡ್ ಮಾಡ್ಕೊಂಡು ಹೊಸ memories ನ ತುಂಬೋಕೆ ಹೊರಡೋ ಆ ಜರ್ನಿನೇ ಕಾಲೇಜ್. ಸರ್ ಏನಾದ್ರೂ ರೈಟ್ the notes ಅಂದ್ರೆ ಬರೆಯೋ ತರ ನಾಟಕ. ಪೆನ್ ಇಲ್ಲ ಅಂದ್ರೆ ಮಗ ಎರಡ್ ಪೆನ್ ಇದೆಯೇನೋ, ಮಗ ಎಕ್ಸ್ಟ್ರಾ ಪೆನ್ ಇದೆಯಾ ಅಂತ ಕೇಳೋ ಫ್ರೆಂಡ್. ಕೊಟ್ರೆ ಮುಂದಿನ ಸತಿ ನಮ್ನೆ ಕೇಳ್ತಾನೆ ಅಂತ ಭಯನೂ ಹೌದು, ಕೊಟ್ಟಿದ್ ಪೆನ್ ಮತ್ತೆ ಸಿಗಲ್ಲ ಅಂತಾನೂ ಹೌದು. ಅಟೆಂಡೆನ್ಸ್ಗೋಸ್ಕರ ಕಾಲೇಜಿಗೆ ಬರೋರು ಬೇರೆ, ತಮ್ ತಮ್ ಕ್ರಶ್ನ ಡೈಲಿ ನೋಡ್ಬೇಕು ಅಂತ ಮಿಸ್ ಮಾಡದೆ ಕಾಲೇಜಿಗೆ ಬರೋರು ಬೇರೆ. ಫ್ರೀ ಪೀರಿಯಡ್ ಅಲ್ಲಿ ಕಟ್ಟೆ ಮೇಲೆ ಕುತ್ಕೊಂಡು ಕಾಯ್ತಿದ್ ಆ ಕ್ರಶ್, ಆ ಹಾಸ್ಟೆಲ್ ಕಿತ್ತೋಗಿರೋ ಸಾಂಬಾರು, ಆ ಬಾತ್ರೂಮು, ಆಹಾ ಈಗ್ಲೂ ಗಮ್ ಅಂತಿದೆ. ನಮ್ಮೆಲ್ಲ ಸುಖ ದುಃಖ ನೋವು ಖುಷಿ ಇದೆಲ್ಲದಕ್ಕೂ ನಮ್ ಜೊತೆ ಇದ್ದವರು ನಮ್ ಫ್ರೆಂಡ್ಸು. ಹಾಡಿಗೊಂದ್ ಸ್ಟೆಪ್ಪು, ಕಳ್ದೋಗಿರೋ ಪೆನ್ ಟಾಪು, ಟ್ರಿಪ್ಪಿಗೊಂದ್ ಮ್ಯಾಪು, ಪ್ರಾಜೆಕ್ಟಿಗೊಂದ್ ಲ್ಯಾಪು, ಮುಗ್ದು ಹೋಗಿರೋ ಸೋಪು, ಡ್ರಾಯಿಂಗಿಗೊಂದ್ ಶೇಪು, ಬಾಯಿಗೊಂದ್ ಗಮ್ ಟೇಪು, ಇವೆಲ್ಲ ವಿಷಯದಲ್ಲೂ ನಮಗೆ ಅವರೇ ಬೇಕು. ಬಿಟ್ಟೋಗಿರೋ ಫ್ರೆಂಡಿಗೊಂದ್ ಸಾರಿ ಹೇಳಿ, ಜೊತೆಲಿರೋ ಫ್ರೆಂಡಿಗೊಂದ್ thanks ಹೇಳಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಅವ್ರು ಕೂಡ ನೋಡ್ಲಿ, ಖುಷಿ ಆಗ್ಲಿ.